ಈ ರೀತಿಯ ಇನ್ನಷ್ಟು ಹಸುಗಳ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ನೋಡಿ, ಇದು ಜೆರ್ಸಿ ಬ್ರೀಡು. ಪ್ರತಿದಿನ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲು.
ನೋಡಿ ಜರ್ಸಿ ಹಸು.
ಯಾವ ರೀತಿ ಇದೆ ನೋಡಿ ಬ್ರೀಡ್ ಸರ್. ಈ ರೀತಿ ಬ್ರೀಡ್ ಸಾಕೋದ್ರಿಂದ ನಿಮ್ಮ ಹೈನುಗಾರಿಕೆಯಲ್ಲಿ ಮುಂದುವರಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನಷ್ಟು ನಮ್ಮ ಹಸುಗಳ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನಯಾಸ್ ಫಾರ್ಮಿಂಗ್ ಐಡಿಯಾಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ನಮಗೆ ವಿಡಿಯೋಗಳು ಸಿಗ್ತಾ ಇರ್ತವೆ. ಧನ್ಯವಾದಗಳು. ಈ ರೀತಿಯ ಇನ್ನಷ್ಟು ಹಸುಗಳ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನೋಡಿ, ಇದು ಜೆರ್ಸಿ ಬ್ರೀಡು. ಪ್ರತಿದಿನ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲು. ಯಾವ ರೀತಿ ಇದೆ ನೋಡಿ ಬ್ರೀಡ್ ಸರ್. ಈ ರೀತಿ ಬ್ರೀಡ್ ಸಾಕೋದ್ರಿಂದ ನಿಮ್ಮ ಹೈನುಗಾರಿಕೆಯಲ್ಲಿ ಮುಂದುವರಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನಷ್ಟು ನಮ್ಮ ಹಸುಗಳ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನಯಾಸ್ ಫಾರ್ಮಿಂಗ್ ಐಡಿಯಾಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ನಮಗೆ ವಿಡಿಯೋಗಳು ಸಿಗ್ತಾ ಇರ್ತವೆ. ಧನ್ಯವಾದಗಳು. ಈ ರೀತಿಯ ಇನ್ನಷ್ಟು ಹಸುಗಳ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನೋಡಿ, ಇದು ಜೆರ್ಸಿ ಬ್ರೀಡು. ಪ್ರತಿದಿನ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲು. ಯಾವ ರೀತಿ ಇದೆ ನೋಡಿ ಬ್ರೀಡ್ ಸರ್.
ಈ ಹಸು ವ್ಯಾಪಾರಕ್ಕೆ ಇದೆ ನೋಡಿ, ಬೇಕಾದವರು ಬುಕ್ಕಿಂಗ್ ಮಾಡಿ.
ಈ ರೀತಿ ಬ್ರೀಡ್ ಸಾಕೋದ್ರಿಂದ ನಿಮ್ಮ ಹೈನುಗಾರಿಕೆಯಲ್ಲಿ ಮುಂದುವರಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನಷ್ಟು ನಮ್ಮ.